ಎಲ್ಲರಿಗೂ ನಮಸ್ಕಾರ.
ಇವತ್ತು ನಾನು ವನದುರ್ಗ ದೇವಿ ಅಮ್ಮ ಬಗ್ಗೆ ತಿಳಿಸೋಕೆ ಬಂದಿದ್ದೀನಿ.
ವನದುರ್ಗ ಪರಮೇಶ್ವರಿ ಅಮ್ಮ ಎಂದು ಕರೆಯಲ್ಪಡುವ
ಕತಿರಮಂಗಲಂ ದುರ್ಗಾದೇವಿ
ತಮಿಳುನಾಡಿನ ತಂಜಾವೂರು ಜಿಲ್ಲೆಯ ಕತಿರಮಂಗಲಂನಲ್ಲಿರುವ ದೇವಾಲಯವಾಗಿದೆ. ದೇವಾಲಯವು ಕುಂಭಕೋಣಂನಿಂದ 25 ಕಿಲೋಮೀಟರ್ ದೂರದಲ್ಲಿ ಮತ್ತು ಮೈಲಾಡುತುರೈನಿಂದ 15 ಕಿಲೋಮೀಟರ್ ದೂರದಲ್ಲಿದೆ. ವನದುರ್ಗ ಇದು ದುರ್ಗಾದೇವಿಯ ಅಭಿವ್ಯಕ್ತಿಯಾಗಿದೆ. ದೇವಾಲಯದ ಮುಖ್ಯ ವಿಗ್ರಹವು 6 ಅಡಿ ಎತ್ತರದಲ್ಲಿದೆ ಮತ್ತು ದೇವಾಲಯದಲ್ಲಿ ಪೂಜೆಯು ರಾಹುಕಾಲದಲ್ಲಿ ನಡೆಯುತ್ತದೆ. ಹಾಗೂ ಇದರ ದಂತಕಥೆ ತಿಳಿಯೋಣವೇ?
ಕತಿರಮಂಗಲಂ ವನದುರ್ಗ ದೇವಿ
ನವದುರ್ಗ ದೇವಾಲಯಗಳಲ್ಲಿ ಒಂದಾಗಿದೆ.
ಪ್ರಧಾನ ದೇವತೆ ಶ್ರೀ ವನದುರ್ಗ ಪರಮೇಶ್ವರಿ ಅಮ್ಮ.
ಅವಳು ರಾತ್ರಿ ಕಾಶಿಗೆ ಭೇಟಿ ನೀಡುತ್ತಾಳೆ ಮತ್ತು ಪ್ರತಿದಿನ ಹಿಂತಿರುಗುತ್ತಾಳೆ ಎಂದು ನಂಬಲಾಗಿದೆ. ಈ ಗ್ರಾಮದ ಪ್ರಾಚೀನ ಹೆಸರು ಶಿವ ಮಲ್ಲಿಗವನಂ. ಈ ದೇವಾಲಯದಲ್ಲಿ ಭಾನುವಾರದಂದು ರಾಹುಕಾಲದಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ ಮತ್ತು ದೇವಿಯನ್ನು ರಾಹುಕಾಲ ದುರ್ಗಾ ಎಂದು ಕರೆಯುತ್ತಾರೆ. ಪುರಾಣದ ಪ್ರಕಾರ ಅಗಸ್ತ್ಯರು ಈ ವನಕ್ಕೆ, ಅಂದರೆ ಕಾಡಿಗೆ ಬಂದಾಗ ಅವರು ಈ ದೇವಿಯನ್ನು ಪ್ರಾರ್ಥಿಸಿದರು. ಮಾರ್ಕಂಡೇಯನು ಈ ದೇವಿಯನ್ನು ಪ್ರಾರ್ಥಿಸಿದ್ದ. ಗ್ರಾಮದ ಪೂರ್ಣ ಹೆಸರು ಕತಿರ್ ವೇಯಿಂತ ಮಂಗಳಂ. ತಮಿಳು ಕವಿ ಕುಂಬಾರರು ಸ್ವಲ್ಪ ಕಾಲ ಅಲ್ಲಿ ವಾಸಿಸುತ್ತಿದ್ದರು ಮತ್ತು ರಾಮಾಯಣವನ್ನು ಬರೆಯುವಾಗ ದುರ್ಗೆಯನ್ನು ಪ್ರಾರ್ಥಿಸಿದ್ದರು. ಇಲ್ಲಿ ದುರ್ಗಾ ಪದ್ಮಪೀಠದಲ್ಲಿದ್ದಾರೆ. ಇತರ ದೇವಾಲಯಗಳಲ್ಲಿ ದುರ್ಗಾದೇವಿಯು ಸಿಂಹ ಅಥವಾ ಮಹಿಷ ವಾಹನದಲ್ಲಿದ್ದಾರೆ. ದೇವಾಲಯವು ಪೂರ್ವಕ್ಕೆ ಮುಖ ಮಾಡಿದೆ. ದೇವಾಲಯದ ವಿಶೇಷತೆ: ಮೃಗಶೀರ್ಷ ನಕ್ಷತ್ರದ ಜನರು ವರ್ಷಕ್ಕೆ 2 ಬಾರಿ ಅಥವಾ ವರ್ಷದಲ್ಲಿ ಒಮ್ಮೆ ಆದರೂ ತಮಿಳುನಾಡಿನ ವನದುರ್ಗ ಅಮ್ಮನ್ ದೇವಸ್ಥಾನ ಕತಿರಮಂಗಲಕ್ಕೆ ಭೇಟಿ ನೀಡಬೇಕು. ಅವರು 2.5 ಗಂಟೆಗಳ ಕಾಲ ದೇವಸ್ಥಾನ ಅಥವಾ ಆವರಣದಲ್ಲಿ ಇರಬೇಕು. ನಿಮ್ಮ ಜನ್ಮ ನಕ್ಷತ್ರದ ದಿನದಂದು ದೇವಾಲಯಕ್ಕೆ ಭೇಟಿ ನೀಡಿ. ಅಂದ್ರೆ ಮೃಗಶಿರ ನಕ್ಷತ್ರದಂದು ದೇವಾಲಯಕ್ಕೆ ಭೇಟಿ ನೀಡಬೇಕು. ಮದುವೆಗಳನ್ನು ಸ್ವರ್ಗದಲ್ಲಿ ನಿಶ್ಚಯಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಇತ್ತೀಚಿನ ದಿನಗಳಲ್ಲಿ ಮದುವೆ ಸಮಾರಂಭದ ಸಮಯದಲ್ಲಿ ಕಾರಣಗಳಿಲ್ಲದೆ ಮದುವೆಗಳನ್ನು ಮಧ್ಯದಲ್ಲೇ ನಿಲ್ಲಿಸಲಾಗುತ್ತದೆ. ಈ ರೀತಿ ಬಾಧಿತರಾದವರಿಗೆ ಈ ದೇವಸ್ಥಾನ ಸೂಚಿಸಲಾಗುತ್ತದೆ. ಇದನ್ನು ವನದುರ್ಗ ಪರಮೇಶ್ವರಿ ತಿರುಕೋವಿಲ್ ಎಂದು ಕರೆಯಲಾಗುತ್ತದೆ. ಇದು ಕತಿರಾಮಂಗಲಂ ಎಂಬ ಸ್ಥಳದಲ್ಲಿ ನೆಲೆಗೊಂಡಿದೆ. ಈ ದೇವಾಲಯದಲ್ಲಿ ವಿವಿಧ ಕಷ್ಟದ ಪರಿಹಾರಕ್ಕೆ ಹೂವಿನ ಅರ್ಚನೆಯನ್ನು ಮಾಡಲಾಗುತ್ತದೆ. ಹಣಕ್ಕಾಗಿ ಸಂತಮರೈ, ಶಾಂತಿಗಾಗಿ ಮಲ್ಲಿಗೆ ಹೂವು, ಋಣ ಪರಿಹಾರಕ್ಕೆ ಸೇವಂತಿಗೆ, ಕುಟುಂಬಕ್ಕೆ ಸೆವ್ವರಳ್ಳಿ, ವ್ಯಾಪಾರಕ್ಕೆ ರೋಜಾ, ಹೀಗೆ ನಾನಾ ಹೂವುಗಳನ್ನು ಬಳಸಿ ಭಕ್ತರು ವಿವಿಧ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುತ್ತಾರೆ. ಈ ನನ್ನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದ.